ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ಗುರುವಾರ ಬೆಳಗ್ಗೆ ವ್ಲಾಗ್ ಶುರು ಮಾಡೀನಿ. ಬುಧವಾರ ವ್ಲಾಗ್ ಮಾಡಿರಲಿಲ್ಲ, ಹಾಗಾಗಿ ಗುರುವಾರಗೆ ಬೆಳಗ್ಗೆ ಎದ್ದ ತಕ್ಷಣ ವ್ಲಾಗ್ ಶುರು ಮಾಡೀನಿ. ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಆಮೇಲೆ ನಂದು ಚಾನಲ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡೋರು ಜಾಸ್ತಿ ಇದ್ರಿ, ದಯವಿಟ್ಟು ಆ ಥರ ಮಾಡಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಫಿಫ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡತ್ತೀರಿ, ಹಂಗೆ ಮಾಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಏನಪ್ಪ ಅಂತಂದ್ರೆ ನಿನ್ನೆ ಆರಾಧ್ಯಾಗ ಒಂದು ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಹೊಟ್ಟೆ ನೋವು, ಮೋಷನ್ ಆಲಾತಿತ್ತು. ಹಾಗಾಗಿ ನಾವು ಸುರ್ಪುರ್ಗೆ ಹೋಗಿದ್ವಿ, ಗಾಡಿ ಮೇಲೆ ಹೋಗಿ ಬಂದ್ವಿ. ಹಾಗಾಗಿ ಸ್ವಲ್ಪ ನನಗೂ ಕೂಡ ಸ್ವಲ್ಪ ಟಯರ್ಡ್ ಆಗಿತ್ತು, ಸ್ವಲ್ಪ ರಾತ್ರಿ ಎಲ್ಲ ಜ್ವರ ಬಂದಿತ್ತು. ಹಾಗಾಗಿ ಬೆಳಗ್ಗೆ ಲೇಟಾಗಿ ಎದ್ದು ಲೇಟಾಗಿ ಚಹಾ ಹಾಕಿ ಹಾಲು ಕೊಟ್ಟಿನಿ, ನಾನು ಚಹಾ ಕುಡಿಲಿಕತ್ತೀನಿ. ಇಷ್ಟೊತ್ತಿಗೆಲ್ಲ ಸ್ನಾನ ಅದು ಆಗಿರ್ತಿತ್ತು, ಆದರೆ ಇವತ್ತು ನಮ್ಮಮ್ಮ ಆರಾಮ ಮಲ್ಕೊಂಬಿಡವ, ಎದ್ದೊಳ್ಬೇಡ ಅಂತಂದಿದ್ಲು. ಹಾಗಾಗಿ ನನಗೂ ಸ್ವಲ್ಪ ಮೈಕೈ ನೋವು ಅದೆಲ್ಲ ಆಗಿತ್ತು ಬೈಕ್ ಮೇಲೆ. ಆಮೇಲೆ ಗಾಳಿ ಎಲ್ಲ ಜಾಸ್ತಿ ಅದ ಇವಾಗ ಆಷಾಢ ಅಲ್ಲ, ಹಾಗಾಗಿ ಜಾಸ್ತಿ ಸುಸ್ತಾಗಿತ್ತು. ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡೀನಿ ವ್ಲಾಗು. ಬರ್ರಿ ಇವತ್ತಿನ ದಿನ ಹೆಂಗೆ ಹೋಗ್ತದಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫುಲ್ ವೀಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ನೋಡಿರಿ, ಚಹಾ ಎಲ್ಲ ಕುಡಿದು ಇವಾಗ ಸ್ನಾನಕ್ಕೆ ಹೋಗಬೇಕು. ಆರಾಧ್ಯ ಒಲ್ಲೆ ಒಲ್ಲೆ ಅನ್ಲಿಕತ್ತಾಳ. ಅದು ಸ್ವಲ್ಪ ಬಿಸಿ ಬಿಸಿ ನೀರು ಸ್ನಾನ ಮಾಡಿದ್ರೆ ಸ್ವಲ್ಪ ಮೈಕೈ ನೋವು ಕಮ್ಮಿ ಆಗ್ತದೆ. ಆಮೇಲೆ ಪಾಪು ಮಲ್ಕೊಂಡ್ಲಿ, ಇವಾಗ ಎದ್ದೇಳೋದು ಮಲ್ಗೋದು ಮಾಡ್ಲಿಕತ್ತಾಳ ಅಕ್ಕಿ. ನಾಕಿ ಎದ್ದೇಳೋಷ್ಟರಲ್ಲಿ ಬೇಗ ಸ್ನಾನ ಮಾಡ್ಕೊಂಡು ಬರೋಣ ಅಂತೇಳಿ ಹೊಂಟಿವಿ.
ಚಂದ ಮಾಡ್ಬಾರ್ದು.
ಆಮೇಲೆ ನಮ್ಮಮ್ಮ ನೋಡ್ರಿ ಅಡುಗೆ ಎಲ್ಲ ರೆಡಿ ಮಾಡ್ಲಿಕತ್ತಾಳ, ಬಕ್ರಿ ಮಾಡ್ಲಿಕತ್ತಾಳ. ನಮ್ಮಪ್ಪ ಸ್ನಾನ ಗೀನ ಮಾಡಿ ಊಟಕ್ಕೆ ರೆಡಿ ಆಗ್ಯಾನ ಆಲ್ರೆಡಿ. ನೋಡ್ರಿ ನಮ್ಮಮ್ಮ ಬಿಸಿ ಬಿಸಿ ಬಕ್ರಿ ಏನೋ ಕಾಳು ಪಲ್ಯ ಏನೋ ಮಾಡೇನಂತ ಹೇಳಿದ್ಲು. ಸ್ನಾನ ಮಾಡಿ ಬರ್ರಿ, ಊಟ ಮಾಡೋರಂತೆ ಅಂತ ಹೇಳತ್ತಿದ್ಲು. ಅದಕ್ಕಾಗಿ ನಾವು ಇವಾಗ ಸ್ನಾನಕ್ಕೆ ಹೋಗ್ಬೇಕು. ನೋಡ್ರಿ ನಮ್ಮ ಉತ್ತರ ಕರ್ನಾಟಕದ ಬಕ್ರಿ ಬಕ್ರಿ ಇದ್ರನ ಹೊಟ್ಟೆ ತುಂಬ್ತದ ನಮ್ಗೆ. ಹಾಗಾಗಿ ಇವಾಗ ಬಕ್ರಿನೂ ರೆಡಿ ಆಗ್ಲಿಕತ್ತಾವ ನೋಡ್ರಿ. ಇಲ್ಲಿ ಕಾಳು ಪಲ್ಯ, ಕಾಳು ಮೆಟಿಗೆ ಕಾಳು ಪಲ್ಯ ರೆಡಿ ಆಗ್ಯದ. ಏನು ಮಾಡ್ತಿ? ಹ್ಞೂ ಸರದ್ಯಾ ಬಾ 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 ಬಾ.
ಬಿಡು ನೀ ಕೈ ಬಿಡ ದೂರದಿಂದ.
ಹೇ ಮಾತಾಡ್ದಂಗ.
ನೋಡ್ರಿ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದು ಹಂಗೆ ಟಿ ವಿ ನೋಡ್ಕೋತಾನೆ ನಾನು ಊಟ ಮಾಡ್ಲಿಕತ್ತಿದ್ದೆ. ಆರಾಧ್ಯ ಫಸ್ಟ್ ಊಟ ಮಾಡಿಸಿ ಆಮೇಲೆ ನಾನು ಮಾಡಿ ನೋಡ್ರಿ ಇವಾಗ ರೆಸ್ಟ್ ಮಾಡತ್ತೀವಿ. ಆಕಿಗೆ ಒಂದು ಸ್ವಲ್ಪ ಔಷಧಿ ಎಲ್ಲ ಹಾಕಿದೆ, ಹಾಕಿ ಇವಾಗ ಮಲ್ಕೊಂಡಿವಿ. ಪಾಪುಗೂ ಸ್ನಾನ ಮಾಡಿಸಿ ಮಲಗ್ಸಾಳಮ್ಮ. ಈಕಿ ನೋಡ್ರಿ ಎಬ್ಬಸ್ಲಿಕತ್ತಾಳ ಆರಾಧ್ಯ. ಹಾಂ ಫ್ರೆಂಡ್ಸ್ ನೋಡ್ರಿ ಅದೆಲ್ಲ ಆದಮೇಲೆ ಸಾಯಂಕಾಲ ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲ ಕೂತಿದ್ವಿ. ಅವಾಗ ಮಣ್ಣೆತ್ತು ಮಾರಕ್ಕೆ ಬಂದು, ನಾಳೆ ಮಣ್ಣೆತ್ತಿನ ಅಮಾವಾಸ್ಯೆ ಎಲ್ಲ, ಹಾಗಾಗಿ ಮಣ್ಣೆತ್ತು ಮಾರಕ್ಕೆ ಬಂದವ. ನೋಡ್ರಿ ಎಷ್ಟು ಚೆನ್ನಾಗಿರ್ತಾವ. ಕೆಲವೊಂದು ಪೇಂಟ್ ಮಾಡಿರ್ತಾರೆ, ಯಾಕೆ ಇವರು ಮನೆಯಲ್ಲೇ ಮಾಡಿ ಮಾರ್ಕೊಂಬರ್ತಾರಲ್ಲ, ಹಾಗಾಗಿ ಅವರು ಪೇಂಟ್ ಮಾಡಿರಲ್ಲ. ಮನೇಲಿ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲ ಇದೇ ಹಿಂಗೆ ಇಟ್ಟು ಪೂಜೆ ಮಾಡ್ಬೋದು. ನಮ್ಮ ಕಡೆ ಇದೇ ಸ್ಪೆಷಲು ಮಣ್ಣೆತ್ತಿನ ಅಮಾವಾಸ್ಯೆ ಅಂತೇಳಿ ಎತ್ತುಗಳನ್ನಿಟ್ಟು ಪೂಜೆ ಮಾಡ್ತಾರೆ. ಅದು ಮಣ್ಣೆತ್ತೇ ಮಾಡಬೇಕು, ಬೇರೆ ಪ್ಲಾಸ್ಟಿಕ್ ಎತ್ತು ಆ ಎತ್ತು ಈ ಎತ್ತು ಮಾಡೋಕ್ಕೆ ಹೋಗಬಾರ್ದು, ಮಣ್ಣೆತ್ತನೇ ಮಾಡಬೇಕು. ಹಾಗಾಗಿ ನೋಡ್ರಿ ಇವಾಗ ಬಂದಾವ. ಎಷ್ಟಂದ್ರೆ ಮೂವತ್ತು ರೂಪಾಯಿಗೆ ಎರಡು. ಅದು ನೋಡೋಣ ಬರ್ರಿ ಎಷ್ಟು ತೊಗೋತಾರ, ನಾವು ತೊಗೋತೀವಿ ಮತ್ತು ಅವರು ಇನ್ನೊಬ್ರು ಇದ್ದಾರಲ್ಲ ಅವರು ತೊಗೋತೀನಿ ಅಂತ ಹೇಳ್ಯಾರ. ಹಾಗಾಗಿ ನೋಡೋಣ ಬರ್ರಿ ಹೆಂಗೆ ಹೆಂಗವ ಅಂಥೇಳಿ.
ಹಾಂ.
ನೋಡ್ರಿ ಯಾವಾರ.
ಇವೇ ಭಾಳ ಸಾಕು ಆಗ್ತದೆ.
ಇವರ ತಗೋರ.
ಸನಿ ಏನು ಸನಿ ಅವ?
ಇದಾಗ್ತದೆ, ಕುಂಟಾಡ್ತದ ಅಂತ.
ವಾವ್, ಹೆಂಗಮ್ಮ ಹೆಂಗಮ್ಮ?
ತೆಗ್ಗದಿದ್ದೆ ಅಂದ್ರೆ ಆತದ.
ಮೂವತ್ತ ಮೂವತ್ತು ರೂಪಾಯಿಗೆ ಜೊತೆ ಅಂತ.
ಮೂವತ್ತು ರೂಪಾಯಿ ಜೊತೆ ನೋಡ್ರಿ.
ಎಲ್ಲರೂ ಹೋಗೋಣ
ಬೇರೆ ತಗೋರಿ.
ಯಾವ್ದು ಸ್ವಲ್ಪ ಸಾಫ್ ತಿಡಿಲ್ಲವ.
ಹೌದು, ಸುಮ್ಮನೆ ಹೆಂಗ್ ಬೇಕು ಹಂಗೆ ಮಾಡ್ಯಾರ.
ಹಾಂ, ಸಾಫ್ ತಿಡ್ಬೇಕಿಲ್ಲ.
ಇವು ಮಣ್ಣು ಹಳ್ಳ ಹಳ್ಳ ಕಲ್ತದೆ ಅವ.
ಆಮೇಲೆ ಆಗ ಹೊಟ್ಟಿ ಇಲ್ಲೆಲ್ಲ ಸೀಳಿ ಬಿಟ್ಟದ ನೋಡಿ ಇಲ್ಲಿಗ.
ಅದು ಕಲ್ತದಲ್ಲ, ಅದು ಕಲ್ತಿಲ್ಲ.
ಮಣ್ಣಾಗ ಹಳ್ಳ ಕಲ್ತ್ ಬಿಟ್ಟೆ. ಇಲ್ಲ, ಅದ್ರಾಗ ಕಿದ್ರ.
ಅದೇ ಉಮಾರ್ ಅದೇ ಅಂಬ ನಾವು ಲಾಭ ಹಾಕೋದಿಲ್ಲ, ಇವ್ ಅಳಕತನ ತಗೊಂದಿನಿ.
ಅಲ್ಲ, ಅವನ ಕೈ ಕೊಡ್ಬೇಡ. ಹ್ಞೂ ಹ್ಞೂ.
ನಂಬಲ್ಲಿ ಅದನ್ನ ನೋಡ್ತಿರ್ತದೆ.
ಚಾಲ.
ಸೋನಿ ಏನವು ಅವ? ಏನವ? ಅಂಬ. ಹ್ಮ್
ಒಳಗೆ ರೀತಿ ಒಂದು ಅಂಬ.
ನೋಡು.
ಹೊಡಿತೀರ?
ನಾ ನಾಳೆ ಪೂಜೆ ಆದಗಳಿಗೆ
ಅಂಬ ಬಂದಂದ್ರ ಅಂಬ. ಗ್ವಾದ್ಲಿ ಗ್ವಾದ್ಲಿ.
ಹಾ, ಚಾಲ. ಗಾತಿ ಕೊಟ್ಟಿಲ್ಲ ನಮಗ.
ತಗೋರಿ ಅದ್ರಾಗ.
ಹ್ಞೂ ಹ್ಞೂ ಮತ್ತು ನಾನು ಅದಕ್ಕೆ ಗ್ವಾಲ್ದಿ ಆಕಿಗೆ ಆಕಿ
ಸೊ ಹಾಕ್ಬಿಡು ಒಂದು ಯಾವುದೋ ಅದೇ ಗಾಲಿ ಸಾಕು, ಒಂದು ಯಾವುದೋ ಒಂದು ಆದ್ರೆ ಆಯ್ತು.
ಹೌದಾ? ಏನ್ ಮಾಡ್ಬೇಕು?
ಮಾಸಿಗೊಂದು ಗ್ವಾದ್ಲಿ ಸುಮ್ಮ ಇಡ್ಬೇಕು ಮುಂದೆ.
ಜಲ್ದಿ ಮಾಡ್ಕೊ, ವಿಡಿಯೋ ಮಾಡ್ಕೊ, ನೋಡ ಇದು ಬರ್ತೀನಿ.
ಅಷ್ಟು ಚಂದ.
ಹಾ, ಚಾಲ.
ಬಾ ನಾವಿರ್ತಂಡೆ ಕಲರ್ ಕಲರ್ ನಾವೇ ಮಾಡ್ಬೋದು ಆರಾಮಾಗಿ.
ನಾವು ಮಾಡ್ತೀವಿ ಮಣ್ಣು ಎಲ್ಲಿ
ಫ್ರೆಂಡ್ಸ್ ನೋಡ್ರಿ, ಫೈನಲಿ ಇವು ತೊಗೊಂಡ್ವಿ ಎರಡು. ಆಮೇಲೆ ಗ್ವಾದ್ಲಿನೂ ಬೇಕೇ ಬೇಕು, ಹಾಗಾಗಿ ಈ ಥರ ತೊಗೊಂಡು ನಮ್ಮಪ್ಪನ ಪೇಂಟ್ ಮಾಡ್ತೀನಿ ಅಂತ ಹೇಳೋಣ. ನೋಡೋಣ ಯಾವ ಥರ ಪೇಂಟ್ ಮಾಡ್ತಾನೋ ಗೊತ್ತಿಲ್ಲ. ನಾಳೆ ಹಾಕ್ತೀನಿ ವಿಡಿಯೋ, ಅದು ನಾಳೆ ಪೂಜೆ ಮಾಡಿ ವಿಡಿಯೋ ಹಾಕ್ತೀನಿ. ಚಕಲಮ್ಮೋ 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 ಚಕಲಮ್ಮೋ, ಕಾಡಿಗಿಲ್ಲ ಕುಂಕುಮಿಲ್ಲ, ಕಾಡಿಗಿಲ್ಲ ಕುಂಕುಮಿಲ್ಲ. ಹವಲಿ. ಆಮೇಲೆ ಗುರುವಾರ ನೋಡ್ರಿ ಸಂತಿ ಇರ್ತದ ಇಲ್ಲಿ ಊರಾಗ. ಇಷ್ಟು ಸಂತಿ ತೊಗೊಂಬಂದಾರ.
ನೋಡಿ ತಿಂದು ನೋಡಿ ಬಿಡಿ, ರಾತ್ರಿ ಕೊಟ್ಟು ಬರೋದು
ಭಾಳ ಅಂದ್ರೆ ಭಾಳ ರೇಟ್ ಜಾಸ್ತಿ ಆಗ್ಯದಂತ. ಟೊಮೆಟೊ ಎಂಬತ್ತು ಎಲ್ಲ ಅರವತ್ತು ಎಪ್ಪತ್ತು ಈ ಥರ ಆಗ್ಬಿಟ್ಟವಂತ.
ಇತ್ತು. ಮತ್ತೆ ಅವ್ನು ಒಕ್ಕ ನೋಡಿರ್ತಾನ.
ಹಾಗಾಗಿ ಅದ್ರದ್ದೇ ರೇಟ್ ಹೇಳ್ಕೊಂಡು ಮಾತಾಡ್ಕೊಂಡು ಕೂತಿದ್ದೆ.
ಏನೋ ಸಿಹಿ ಬೆಲ್ಲ ಒಂದು ಬೆಲ್ಲ.
ಆಮೇಲೆ ಫ್ರೆಶ್ ಸಿಗ್ತಾವೆ ತರಕಾರಿ, ಹಾಗಾಗಿ ಇಷ್ಟು ತೊಗೊಂಬಂದಾರ ನೋಡ್ರಿ. ಅದಾದ್ಮೇಲೆ ಮತ್ತು ನೈಟು ಸ್ವಲ್ಪ ಹೊತ್ತು ಸ್ವರದ್ಯನ ಜೊತೆ ಆಟ ಆಡಿಕೊಂಡು ಕೂತಿರ್ತೀನಿ. ಮಾತಾಡಿಸ್ಬೇಕು ಆಕಿಗೆ, ಚೆನ್ನಾಗಿ ಮಾತಾಡಿಸ್ದಂಗೆಲ್ಲ ನಮ್ಮ ಜೊತೆ ರೆಸ್ಪಾಂಡ್ ಮಾಡ್ತಾಳೆ, ಹ್ಞೂ ಆ ಅಂತಾಳೆ. ಹಂಗಾಗಿ ಆಕಿನ ಜೊತೆ ಯಾರಾದರೂ ಒಬ್ರು ಇದ್ದು ಮಾತಾಡಿಸ್ತಾನೇ ಇರ್ತೀವಿ. ಮತ್ತೇನಂದ್ರೆ ಹಂಗೆ ಅಮ್ಮ ಅಡುಗೆ ಮಾಡತ್ತಾರ, ಊಟ ಮಾಡಿಬಿಟ್ಟು ಮಲಗೋದು ಅಷ್ಟೇ ಕೆಲಸ, ಜಾಸ್ತಿ ಕೆಲಸ ಏನಿರಲ್ಲ. ಇಲ್ಲ ಕಾಡಿಗೆ ಹಚ್ಚಂಡಿಲ್ಲ, ಕುಂಕುಮ ಹಚ್ಚಂಡಿಲ್ಲ.
ಯಾಕೆ ಜಾಸ್ತಿ ಬೇಕಿದು? ಅಡಿಗೆ ಹಚ್ಚಿ ಸ್ವಲ್ಪ
ಕೈಯಾಗ ಹಿಡಿದು ಕಾಣುವ ಕಣ್ಣಲ್ಲಿ ಕಾಕಗೆ ಕೂಕಿ ಕು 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 ಕಿ ಕಿ ಕೈ
ಎದ್ದುಗಳೇ ಮತ್ತೆ ಅದೇ ಮಾಡ್ಬೇಕು ಅವಕ್ಕೆ. ಮಕ್ಕಳ ಎದ್ದುಗಳೇ ನಾವು ಸಿಂಗಾರ ಮುಟ್ಟಿಸಿ ಹಿಂದಗಡೆ ಚೆಕ್ಕ
ಕು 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 K K K K K K ಕ ಕ ಕ ಕ ಕ ಕ.
ಏನಾರ ತಟಗ ಆದ್ರೆ ಮುಟ್ಟಿಸಿ. ಬ್ಯಾಸರ
ಹೌದವ. ಹ್ಮ್ ಹ್ಮ್
ಆರಾಧ್ಯ ಸಣ್ಣ.
ಏ ಬಿಡ, ನಾ ಬಿಡ. ಸಾಕು ಸಾಕು ಸಾಕು. ಏಯ್ ಆರು ಮಾ ಬರ್ದಂಗ ಮಾ ಬರ್ದಂಗ. ನೋಡ್ರಿ ಅಕ್ಕ ತಂಗಿ ಆಟ ನೋಡ್ಕೋತಾ ಸ್ವಲ್ಪ ಆದಷ್ಟು ಅವ್ರ ಕಡೆ ಗಮನ ಕೊಟ್ಕೊಂಡು ಏನೇನು ಮಾಡ್ತಾಳಂತೇಳಿ ನೋಡಿಕೊಂಡು ಈ ಥರ ಕೂತಿರ್ತೀವಿ. ಆಮೇಲೆ ಆರಾಧ್ಯಗೆ ಊಟ ಮಾಡಿಸ್ಬೇಕೀಗ. ನಾನು ವಿಡಿಯೋ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ವ್ಲಾಗಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ಪೂಜೆ ಎಲ್ಲ ತೋರಿಸ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾ ಇರಿ. Thank you so much ಎಲ್ಲರಿಗೂ. ಹೊಸದಾಗಿ ನನ್ನ ಚಾನಲ್ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಬಾಯ್ ಬಾಯ್ ಎಲ್ಲರಿಗೂ, ಗುಡ್ ನೈಟ್.